ಅಶ್ವತ್ಥಾಮ ನೀವು ಶುರು ಮಾಡಿದ್ರಿ ಹಿಂದೆ ಸುದೀಪ್ ಸರ್ಗೆನೆ, ನಿಮ್ಮ ಮತ್ತು ಸುದೀಪ್ ಸರ್ ಪ್ಲ್ಯಾನ್ ಆಗಿತ್ತು. ಅದು ಯಾಕೆ ಸ್ಟಾಪ್ ಆಯಿತು ಅದು, ಅಥವಾ ಪೋಸ್ಟ್ಪೋನ್ ಆಯಿತಾ, ಏನಾಯಿತು ನೀವೇ ಹೇಳಬೇಕು.
ಮೊದಲನೇದಾಗಿ ವಿಕ್ರಾಂತ್ ರೋಣ ಕೋವಿಡಿಂದಾಗಿ ನಮಗೆ ತುಂಬ ಟೈಮ್ ತೊಗೊಂಬಿಡ್ತು. ಅಂದರೆ ನಾವು ಸ್ಟಾರ್ಟ್ ಮಾಡಿದ್ದು I think 2019ರಲ್ಲಿ basic work start ಮಾಡಿ 2020ನಲ್ಲಿ ಸುದೀಪ್ ಸರ್ ಎಲ್ಲ ಕೆಲಸಗಳು ಮುಗಿಸ್ಕೊಂಡು, ಅವ್ರ ಹಿಂದಿನ ಪ್ರಾಜೆಕ್ಟ್ಸ್ ಎಲ್ಲ ಮುಗಿಸ್ಕೊಂಡು ಮಾರ್ಚಲ್ಲಿ ಶುರು ಆಯ್ತು. ನನ್ನ ಬರ್ಡೇ ದಿವಸನೇ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಆ್ಯಕ್ಚುಲಿ. ಸೊ ಅಲ್ಲಿಂದ ಕೋವಿಡ್ ಆಯಿತು ನಮಗೆ, ಎರಡೆರಡು ಕೋವಿಡ್ ಲಾಕ್ಡೌನ್ ಆಯಿತು. ಸೊ ಶೂಟಿಂಗ್ ಮಧ್ಯೆ ಮಧ್ಯೆ ನಿಂತು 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 ನಾವೇನು ಒಂದೂವರೆ ವರ್ಷದಲ್ಲಿ ಪ್ಲ್ಯಾನ್ ಮಾಡಿದ್ವಿ, ಅದು ಆಲ್ಮೋಸ್ಟ್ 3 ವರ್ಷ 4 ವರ್ಷ ಆಯಿತು ಫಿಲ್ಮ್ ಮುಗಿಯೋಕ್ಕೆ. ಸೊ ಪ್ರಾಬಬ್ಲಿ ನಮ್ಮದು ಬೇಗ ಮುಗ್ದಿದ್ದಿದ್ರೆ ನಾವು ಅಶ್ವತ್ಥಾಮ ಇಮಿಡಿಯೇಟ್ ಪಿಕ್ ಮಾಡ್ಕೊಂಬಿಡ್ತಾ ಇದ್ವೋ ಏನೋ. ಬಟ್ ಅಷ್ಟರಲ್ಲಿ I think ಕಲ್ಕಿ ಅನೌನ್ಸ್ಮೆಂಟ್ ಆಯಿತು, ಅದರಲ್ಲಿ ಒಂದು ಅಶ್ವತ್ಥಾಮ ಪಾತ್ರ ಇದೆ, ಇನ್ನೊಂದಿದೆ, ಇನ್ನೊಂದು ಅಶ್ವತ್ಥಾಮ ಏನೋ ಅನೌನ್ಸ್ ಆಯಿತು. ಸೊ ಅವಾಗ ನಾವು ಅಂದ್ಕೊಂಡ್ವಿ let's just hold on, because ನಮ್ಮ ಹತ್ರ ಬೇರೆ ಇವಾಗ ಬಿಲ್ಲರಂಗ ಭಾಷೆ ಇದೆ, ಇನ್ನೊಂದಿದೆ, ವಿಕ್ರಾಂತ್ ರೋಣ 2 ಮಾಡಬೇಕಂದ್ರೂ ನಮಗೆ ಅದೊಂದು ಆಪರ್ಚುನಿಟಿ ಇದೆ. So let's hold on to it for some time, see ಬೇರೆಯವ್ರು ಏನು ಮಾಡ್ತಾರೆ ನೋಡೋಣ, ಅದಾದಮೇಲೆ ನೋಡೋಣ ಅಂತ. ಸೊ ಇವಾಗ ನೋಡಿದಾಗ ನಮಗೂ ಅದಕ್ಕೂ ತುಂಬ ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಫ್ಯೂಚರಲ್ಲಿ ಈ ಸದ್ಯಕ್ಕೆ ಗೊತ್ತಿಲ್ಲ, because right now my focus is Billa Ranga Baasha. ಅದಾದಮೇಲೆ ಅದೊಂದು ಡಿಸಿಷನ್ ತೊಗೋಬೇಕು, ಮಾಡ್ತೀವಾ ಇಲ್ಲ ಏನು ಮಾಡ್ತೀವಿ ಅನ್ನೋದನ್ನು.